ಹಾಯ್, ಹೆಲೋ, ನಮಸ್ಕಾರ. Welcome back to my ಅನುದಿನ ಚಾನಲ್. ಬನ್ನಿ ಸ್ನೇಹಿತರೆ, ನಾನೊಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೀನಿ. ಯಾರೆಲ್ಲ ನಿನ್ನೆಯ ಸಂಚಿಕೆಯನ್ನು ಮಿಸ್ ಮಾಡ್ಕೊಂಡಿರ್ತೀರಾ ಅವರೆಲ್ಲರೂ ಈ ಒಂದು ಸ್ಟೋರಿನ ನೀವು ನೋಡ್ಬೋದು. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಧಾರಾವಾಹಿ ಯಾವುದಪ್ಪ ಅಂತಂದರೆ ಅಣ್ಣಯ್ಯ ಧಾರಾವಾಹಿ. ನಿನ್ನೆಯ ಒಂದು ಸಂಚಿಕೆ ಇದು. ವೀರಭದ್ರನಿಗೆ ಸಮಾನವಾಗಿ ಶಿವನನ್ನು ಕೂರಿಸಿದ ಪಾರು, ಅಮ್ಮನ ಕೈಯಲ್ಲೇ ಮಗನಿಗೆ ವಿಷ ಉಣಿಸುವ ಉಪಾಯ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವ ತಾಯಿ ಮದುವೆ ಮನೆಗೆ ಬಂದಿರುವ ವಿಚಾರ ಯಾರಿಗೂ ಗೊತ್ತಿಲ್ಲ. ಆದರೆ ವೀರಭದ್ರನ ಕಡೆಯವರು ಶಿವಗೆ ವಿಷ ಉಣಿಸುವ ಉಪಾಯವನ್ನು ಮಾಡಿದ್ದಾರೆ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವ ಮದುವೆಯ ಎಲ್ಲ ತಯಾರಿ ಕೂಡ ಮಾಡಿಕೊಂಡಿರ್ತಾನೆ. ನಂತರ ಅಲ್ಲಿಗೆ ಸೋಮೇಗೌಡ ಕೂಡ ಬರ್ತಾನೆ. ಬಂದವನೇ ಮದುವೆ ಬಗ್ಗೆ ಕೊಂಕು ಮಾತನಾಡಲು ಆರಂಭಿಸ್ತಾನೆ. ಬೇಕು ಎಂದೇ ತುಂಬ ಹಣ ಖರ್ಚು ಮಾಡಿ ಮದುವೆ ಮಾಡ್ತಿದೀಯ ಬಿಡು, ನಮ್ಮ ಮನೆಯಲ್ಲಿ ಆಗುವ ಒಂದು ಮದುವೆ ಹಣದಲ್ಲಿ ಇಂತಹ ಮೂವತ್ತು ಮದುವೆ ಮಾಡಬಹುದು ಎಂದು ಹೇಳ್ತಾನೆ. ಆಗ ಶಿವಗೆ ಉತ್ತರ ನೀಡಬೇಕು ಎಂದು ಅರ್ಥ ಆಗೋದಿಲ್ಲ. ಆದರೆ ತನ್ನ ಬಳಿ ಆಗೋ ಆಗೋದೇ ಇಷ್ಟು ಎಂದು ಅವನಿಗೆ ಬೇಸರ ಆಗತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಪಾರು ಬರ್ತಾಳೆ. ಬಂದವಳೆ ಶಿವ ಪರವಾಗಿ ಮಾತು ಆರಂಭಿಸ್ತಾಳೆ. ಅವಳು ಬೇಕು ಎಂದೇ ವೀರಭದ್ರನ ಕುಳಿತಲ್ಲಿ ಶಿವನ ಕೂರಿಸ್ತಾಳೆ. ನೀನು ಮಾವನ ಪಕ್ಕ ಕುಳಿತುಕೋ ಎಂತಾಳೆ. ಒತ್ತಾಯ ಮಾಡಿ ಶಿವನನ್ನು ನೂಕಿ ಅಲ್ಲಿ ಕೂರಿಸ್ತಾಳೆ. ಆದರೆ ಶಿವಗೆ ಇದು ಇಷ್ಟ ಆಗೋದಿಲ್ಲ. ಆದರೂ ಹೇಗೋ ಅಂಚಿನಲ್ಲಿ ಕೂರ್ತಾನೆ. ಅಮ್ಮನ ಕೈಯಲ್ಲೇ ಮಗನಿಗೆ ವಿಷ ಉಣಿಸುವ ಉಪಾಯ. ಇನ್ನು ಶಿವ ತಾಯಿ ಮದುವೆ ಮನೆಗೆ ಬಂದರೂ ತಾನು ಬಂದಿದ್ದೇನೆ ಎಂದು ಅವಳು ಯಾರೊಂದಿಗೆ ಹೇಳ್ಕೊಂಡಿಲ್ಲ. ಎಲ್ಲ ಖುಷಿಯಲ್ಲಿದ್ದಾರೆ, ನನ್ನಿಂದ ಮತ್ತೆ ಇವರು ತೊಂದರೆ ಅನುಭವಿಸುವುದು ಬೇಡ ಎಂದು ಅಂದ್ಕೊಳ್ತಾಳೆ. ಆದರೆ ಅಲ್ಲಿ ನಡೆಯುತ್ತಿರುವ ಪ್ರಮಾದಕ್ಕೆಲ್ಲ ತಾನೇ ಕಾರಣ ಆಗಬೇಕಾ ಎಂಬ ಅನುಮಾನವು ಈಗ ಅವಳಲ್ಲಿ ಮೂಡಿದೆ. ಕಾರಣ ಅವಳಿಗೆ ಹೇಳಿದ ಕೆಲಸ ಆಗಿತ್ತು. ಮದುವೆ ಮನೆಯಲ್ಲಿ ಅಡುಗೆ ಮಾಡುತ್ತಾ ಮುಖ ಮುಚ್ಚಿಕೊಂಡೇ ತಿರುಗುತ್ತಿರುವ ಅವಳ ಬಳಿ ಶಿವಗೆ ವಿಷ ಉಣಿಸಲು ವೀರಭದ್ರನ ಮಗ ಹೇಳಿರ್ತಾನೆ. ಆದರೆ ಅವಳಿಗೆ ತನ್ನ ಕೈಯಾರೆ ತನ್ನ ಮಗನನ್ನು ಕೊಲ್ಲುವ ಯಾವ ಉದ್ದೇಶವೂ ಇರುವುದಿಲ್ಲ. ಹೇಗಾದರೂ ಮಾಡಿ ಅವನನ್ನು ಕಾಪಾಡಬೇಕು ಎಂದು ಅವಳು ಅಂದುಕೊಳ್ತಾ ಇರ್ತಾಳೆ. ಆದರೆ ಅಷ್ಟರಲ್ಲಿ ವೀರಭದ್ರನ ಮಗ ಬಂದು ಇನ್ನೂ ಹೇಳಿದ ಕೆಲಸ ಆಗಿಲ್ವಾ ಎಂದು ಪ್ರಶ್ನೆ ಮಾಡ್ತಾ ತಾನೇ ಅವಳ ಕೈಯಲ್ಲಿದ್ದ ವಿಷದ ಬಾಟಲ್ ತೆಗೆದುಕೊಂಡು ಪಾಯಸಕ್ಕೆ ಸುರಿಯುತ್ತಾನೆ. ಅಡುಗೆಯವನು ಮೊದಲೇ ಬಂದು ಇದೆಲ್ಲವನ್ನು ಶಿವಗೆ ರುಚಿ ನೋಡಲು ಕೊಡು ಎಂದು ಹೇಳಿರ್ತಾನೆ. ಈ ಒಂದು ಸ್ಟೋರಿ ನಿನ್ನೆಯ ಒಂದು ಸಂಚಿಕೆ ಆಗಿರುತ್ತೆ. ತಪ್ಪದೆ ಈ ಒಂದು ವಿಡಿಯೋ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಮತ್ತೆ ನಾನು ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.